ಧಾರವಾಡದಲ್ಲಿ ಗ್ಯಾಸ್ ಪೈಪ್ನಲ್ಲಿ ಸೋರಿಕೆಯಾಗಿದೆ. Rajatgiri ಬಡಾವಣೆಯಲ್ಲಿ ಸಂಭವಿಸಿದಂತಹ ಅಗ್ನಿ ಅವಘಡ ಇದು. ಮನೆಗಳಿಗೆ ನೇರ ಸಂಪರ್ಕಿಸುವಂತಹ ಗ್ಯಾಸ್ ಪೈಪ್ಲೈನ್ನಲ್ಲಿ ಸೋರಿಕೆಯಾಗಿ ಅವಘಡ ಆಗಿದೆ. ಬಡಾವಣೆಯಲ್ಲಿ ಏಕಕಾಲಕ್ಕೆ ಎರಡು ಕಡೆ ಬೆಂಕಿ ಹೊತ್ಕೊಂಡಿತು. ಸ್ಥಳಕ್ಕೆ ಬೆಂಕಿ ಬಂದು ಅಗ್ನಿಶಾಮಕ ದಳ ಅಗ್ನಿಯನ್ನ ನಂದಿಸ್ತಾ ಇದೆ. Dharwad ವಿದ್ಯಾಗಿರಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಪ್ರಕರಣ ಇದು. ನೇರವಾಗಿ ಮನೆಗಳಿಗೆ ಗ್ಯಾಸ್ ಪೂರೈಕೆ ಮಾಡುವಂತಹ ಪೈಪ್ಲೈನ್ ಏನಿದೆ ಅದರಲ್ಲಿ ಸೋರಿಕೆಯಾಗಿ ಈ ಅವಘಡ ಸಂಭವಿಸಿರೋದು. Rajatgiri ಬಡಾವಣೆಯಲ್ಲಿ ಈ ಅಗ್ನಿ ಅವಘಡ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಬೆಂಕಿ ಹೊತ್ತಿ ಉರಿತಾ ಇರೋದನ್ನ. ಆದರೆ ತತ್ಕ್ಷಣಕ್ಕೆ ಬಂದಂತಹ ಅಗ್ನಿಶಾಮಕ ದಳ ಅಗ್ನಿಯನ್ನ ನಂದಿಸುವಂತಹ ಕಾರ್ಯದಲ್ಲಿ ಭರದಿಂದ ತೊಡಗಿತ್ತು. ಮನೆಗಳಿಗೆ ನೇರವಾಗಿ ಸಂಪರ್ಕಿಸುವುದಕ್ಕಿಂತ ಗ್ಯಾಸ್ ಪೈಪ್ಲೈನ್ ಅಳವಡಿಕೆ ಮಾಡಲಾಗ್ತಾ ಇದೆ ಎಲ್ಲ ಕಡೆಗಳಲ್ಲೂ ಕೂಡ. ಇದು ಸೇಫ್ಟಿಗೋಸ್ಕರ ಮಾಡುವಂತಹ ಒಂದು ಸಿಸ್ಟಮ್. ಆದರೆ ಇದರಲ್ಲೇ ಹಾಗಿದ್ರೆ ಲೋಪ ಆಗೋಯ್ತಾ? ಗ್ಯಾಸ್ ಪೈಪ್ಲೈನ್ ಲೀಕೇಜ್ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಯಾವುದೇ ದೊಡ್ಡ ಅನಾಹುತ ಆಗಿಲ್ಲ ಅನ್ನೋದು ಸಮಾಧಾನ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನರಸಿಂಹಮೂರ್ತಿ. ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಗ್ಯಾಸ್ ಪೈಪ್ಲೈನ್ ನಲ್ಲಿ ಈ ರೀತಿ ಬೆಂಕಿ ಹೊತ್ಕೊಂಡಿದೆ ಅಂತಂದ್ರೆ ಗಾಬರಿ ಹುಟ್ಟಿಸುವಂತಹ ವಿಚಾರ. ಘಟನೆಗೆ ಸಂಬಂಧಪಟ್ಟಂತೆ ಏನೇನ್ ಡೀಟೇಲ್ಸ್ ಇದೆ? ಎಲ್ಲರೂ ಸೇಫ್ ಆಗಿದ್ದಾರಾ ಹೇಗೆ?
ಆ, ನಿಜಕ್ಕೂ ಕೂಡ ಇದೊಂದು ಆತಂಕಕಾರಿ ಬೆಳವಣಿಗೆ ಅಂತ ಹೇಳ್ಬೋದು ಪ್ರತಿಮಾ. ಯಾಕಂದ್ರೆ ಗ್ಯಾಸ್ ಲೈನ್ ಪೈಪ್ ಸಾಕಷ್ಟು ಕೆಳಗಡೆ ಇರುತ್ತೆ, ಮೂರಿಂದ ಐದು ಅಡಿ ಕೆಳಗಡೆ ಇದ್ದಾಗೆ ಕೂಡ ಈ ರೀತಿ ಬೆಂಕಿ ಹೊತ್ಕೊಂಡಿರೋದು ಆ ಸ್ಥಳೀಯರಿಗೆ ಅಷ್ಟೇ ಅಲ್ಲ, ಜಿಲ್ಲಾಡಳಿತಕ್ಕೂ ಕೂಡ ಸಾಕಷ್ಟು ಆತಂಕವನ್ನು ಸೃಷ್ಟಿ ಮಾಡಿದೆ. ಈ ಪ್ರದೇಶದಲ್ಲಿ ಅಂದ್ರೆ Dharwad ನಗರದ Rajatgiri ಬಡಾವಣೆಯಲ್ಲಿ ಆ, ಹಲವಾರು ವರ್ಷಗಳ ಹಿಂದ್ಗಡೆ ಈ ಒಂದು ಪೈಪ್ ಲೈನ್ ಅನ್ನು ಅಳವಡಿಸಲಾಗಿತ್ತು. ಅಂದಿನಿಂದ ಕೂಡ ಮನೆ ಮನೆಗಳಿಗೆ ನೇರವಾಗಿ ಈ ಒಂದು ಗ್ಯಾಸ್ ಲೈನ್ ಪೈಪ್ ಮೂಲಕನೇ ಎಲ್ ಪಿ ಜಿಯನ್ನ ಸಪ್ಲೈ ಮಾಡಲಾಗ್ತಾ ಇತ್ತು. ಇವತ್ತು ಬೆಳಗಿನ ಜಾವ ಅಂದ್ರೆ ಸುಮಾರು ಒಂದು ಗಂಟೆ ಮುಂಚೆ ಆ, ಅಲ್ಲಿ ನಿಧಾನವಾಗಿ ಒಂದ್ ಕಡೆಗೆ ಬೆಂಕಿ ಕಾಣಿಸ್ಕೊಂತು. ಅದಾಗಿ ಕೆಲವೇ ಕ್ಷಣಗಳಲ್ಲಿ ಆ ಬೆಂಕಿ ಹೆಚ್ಚಿನ ಪ್ರಮಾಣ ಹತ್ತಿಕೊಂತು. ಅದ್-, ಅದರ ನಂತರ ಪಕ್ಕದಲ್ಲಿ ಮತ್ತು ಅಲ್ಲಿಂದ ಒಂದು ಇಪ್ಪತ್ತಡಿ ದೂರದಲ್ಲಿ ಮತ್ತೊಂದು ಕಡೆ ಬೆಂಕಿ ಕಾಣಿಸ್ಕೊಂತು. ಅದನ್ನ ಈಗ ನಿಯಂತ್ರಣ ಮಾಡ್ಲಿಕ್ಕೆ ಅಗ್ನಿಶಾಮಕ ದಳದವರು ಹರಸಾಹಸ ಪಡ್ತಾ ಇದ್ದಾರೆ. ಆದ್ರೆ ಅದು ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಯಾಕಂದ್ರೆ ಸಾಕಷ್ಟು ಒತ್ತಡ ಇರುವ ಹಿನ್ನೆಲೆಯಲ್ಲಿ, ಗ್ಯಾಸ್ ಅಲ್ಲಿ ಸಾಕಷ್ಟು ಒತ್ತಡ ಇರುವ ಹಿನ್ನೆಲೆಯಲ್ಲಿ ಅದು ಏನು ಆಗ್ತಾ ಇಲ್ಲ. ಅದ್ರ ಜೊತೆಗೆ ಮುಖ್ಯವಾಗಿ ವಾಲ್ವ್ ಇರೋದು ಒಂದ್ ಕಡೆ ಗಾಂಧಿನಗರ ಅಂತ ಬರುತ್ತೆ, ಅಲ್ಲಿ ವಾಲ್ವ್ ಇರೋ ಹಿನ್ನೆಲೆಯಲ್ಲಿ ಆ-, ಅಲ್ಲಿ ವಾಲ್ವ್ ಬಂದ್ ಮಾಡ್ಲಾಗಿದೆ. ಆದ್ರೆ ಈಗಾಗಲೇ ಅದರಲ್ಲಿ ಇರುವಂತಹ ಗ್ಯಾಸ್ ಖಾಲಿ ಆಗೋವರೆಗೂ ಕೂಡ ಈ ಬೆಂಕಿ ಹಾಗೆ ಉರಿತಾನೆ ಇರುತ್ತದೆ. ಇದೀಗ ಸ್ವಲ್ಪ ಮಟ್ಟಿಗೆ ಆ, ಏನು ನಿಯಂತ್ರಣಕ್ಕೆ ಬಂದಿದೆ ಅಂತ ಹೇಳ್ಬೋದು. ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದು ಈ ಒಂದು ಬೆಂಕಿಯನ್ನ ಅಂದ್ರೆ ಹತೋಟಿಯಲ್ಲಿ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಆರ್ಸೋಕಂತೂ ಆಗ್ತಾ ಇಲ್ಲ, ಹತೋಟಿಯಲ್ಲಿ ಇಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಲ್ಲಿ ಸುತ್ತಮುತ್ತಲಿನ ಜನರು ಮಾತ್ರ ಸಾಕಷ್ಟು ಆತಂಕಗೊಂಡಿರುವುದಂತೂ ಸತ್ಯ ಅಂತಾನೆ ಹೇಳ್ಬೋದು ಪ್ರತಿಮಾ.
Thank you Narasimhamurthy ತಮ್ಮೆಲ್ಲ ಮಾಹಿತಿಗೆ. ಎರಡು ಕಡೆ ಗಮನಿಸ್ತಾ ಇದೀವಿ ದೃಶ್ಯಗಳಲ್ಲೂ ಕೂಡ ಆ ಪೈಪ್ಲೈನ್ ನಲ್ಲಿ ಬೆಂಕಿ ಕಾಣಿಸ್ಕೊಂಡಿರುವಂತದ್ದು. ಆದ್ರೆ ಈಗ ಅದನ್ನು ನಂದಿಸುವಂತಹ ಕಾರ್ಯದಲ್ಲಿ ತೊಡಗಿದೆ ಅಗ್ನಿಶಾಮಕ ಸಿಬ್ಬಂದಿ.